ಹಾಯ್, ನಮಸ್ಕಾರ ಕರ್ನಾಟಕ. ಇವತ್ತು ನಾನಿರುವಂಥದ್ದು ನಮ್ಮ ದಸರಾದ ಮೈಸೂರು ದಸರಾದಲ್ಲಿ ದಸರಾದ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾದಲ್ಲಿ ಫಾಲೋ ಮಾಡಿ. G1 YENEKAL ಅಂತ ಇದೆ. ಬನ್ನಿ, ಇವಾಗ day time, evening time, lightings ಎಲ್ಲ ಸ್ಟಾರ್ಟ್ ಆಗಿಲ್ಲ. ಲೈಟಿಂಗ್ಸ್ ಮುಂದೆ ಹೇಗಿದೆ, ಹಾಗೆ ಲೈಟಿಂಗ್ಸ್ ಆದ್ಮೇಲೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ಈ ಸರ್ಕಲ್ ಇದೆ ನೋಡಿ. ಲೈಟಿಂಗ್ಸ್ ಆದ್ಮೇಲೆ ಜಾಮ್ ಜೂಮ್ ಅನ್ನತ್ತೆ ಇಲ್ಲಿ. ಅಲ್ಲಿ ದೂರದಲ್ಲಿ ನಮ್ಮ ನಾಳೆಯ ತಾತ ಕಾಣಿಸ್ತಿದ್ದಾರೆ ನೋಡಿ. ಅಲ್ಲಿ ನಾಳೆ ಗಾಂಧಿ ಜಯಂತಿ ಇದೆಯಲ್ಲ, ಅವ್ರದ್ದೇ.
ಇದು ನೋಡಿ ರೋಡು, ಈ ರೋಡಿನಲ್ಲಿ ನೋಡಿ ಲೈಟಿಂಗ್ಸ್ ಹಾಕಿದ್ದಾರೆ. ಹಾಗೆ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ನೋಡಿ, ದೂರದಲ್ಲಿ ಒಂದು ಟಾಂಗ ಗಾಡಿ ಬರ್ತಾ ಇದೆ. ಬನ್ನಿ ನೋಡಿ ತೋರಿಸ್ತೀನಿ. ನೋಡಿ ಬಂತು ಟಾಂಗ ಗಾಡಿ.
ಕುದುರೆ ಕುದುರೆ ಸುಮಾರು ಬರೋ ನಿಮ್ಗೆ.
ಇದು ಅರಮನೆ ಎಕ್ಸಿಟ್ ಗೇಟ್. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಎಲಿಫೆಂಟ್ ವಾಕ್ ಎಲ್ಲ ಬರುತ್ತೆ, ಇವತ್ತು ಇರಲಿಲ್ಲ. ನೋಡಿ, ಇದು ಎಕ್ಸಿಟ್ ಗೇಟ್ ಇದು. ಅಲ್ಲಿ ಅರಮನೆ ಕಾಣ್ತಾ ಇದೆ ನೋಡಿ. ಹಾಗೆ ಅರಮನೆ ನೋಡಿಕೊಂಡು ಲೈಟಿಂಗ್ಸ್ ಹಾಕಿಲ್ಲ, ಈವ್ನಿಂಗ್ ಆಗಿತ್ತು. ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಚಾಮುಂಡಿ ಬೆಟ್ಟದ ವ್ಯೂ ಹೇಗಿದೆ, ಹೇಗೆ ಲೈಟಿಂಗ್ಸ್ ಇದೆ ಅಂತ ತೋರಿಸ್ತೀನಿ.
ನಾವಿವಾಗ ಚಾಮುಂಡಿ ಬೆಟ್ಟದಲ್ಲಿದ್ದೀವಿ ನೋಡಿ. ಚಾಮುಂಡಿ ಬೆಟ್ಟದ ವ್ಯೂ ನೋಡಿ. ಇದು ಇನ್ನೇರು ಮೈಸಾಸುರ ಇದೆ.
ಮೈಸೂರು.
ಬನ್ನಿ ಒಳಗೆ ಹೋಗುವಲ್ಲ, ಬೆಟ್ಟ ಹೇಗಿದೆ, ಟೆಂಪಲ್ ಹೇಗಿದೆ ನೋಡುವ. ನೋಡಿ, ಅಲ್ಲಿ ಗೋಪುರ ಕಾಣ್ತಾ ಇದೆಯಲ್ಲ, ಅದು ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದ ದ್ವಾರ. ನೋಡಿ, ಅಲ್ಲಿ ಎಂಟ್ರಿ ಆಗುವ. ನೋಡಿ, ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರೆ, ಹಾಗೆ ಜನ ಎಲ್ಲ ಹೋಗ್ತಾ ಇದ್ದಾರೆ. ನೋಡಿ, ಅದೇ ಗೋಪುರ ಕಾಣಿಸ್ತಾ ಇದೆಯಲ್ಲ. ಹಾಗೆ ಇಲ್ಲಿ ಬರಬೇಕಾದ್ರೆ ನಾವು ಬಂದಿದ್ದು ಸಿಟಿ ಬಸ್ಸಲ್ಲಿ. ಹಾಗೆ ಸಿಟಿ ಬಸ್ಸಲ್ಲಿ ಎಷ್ಟು 30 ರುಪೀಸ್ ಏನೋ ಆಯಿತು. ಸಿಟಿ ಬಸ್ಸಲ್ಲಿ ಡೈರೆಕ್ಟ್ ಬೆಟ್ಟ ತನಕ ಬಂದುಬಿಡ್ತಾರೆ. ಮತ್ತು ಈ ಕಡೆ ಬಂದ್ವಿ ನೋಡಿ. ಗೋಪುರ ನೋಡಿ, ಎಂಟ್ರೆನ್ಸ್ ಆ ಕಡೆ ಇದೆ, ಆ ಕಡೆ ಎಂಟ್ರೆನ್ಸ್ ಇದೆ. ಜನ ನೋಡಿ, ಫುಲ್ಲು ಜನ. ಲೈಟಿಂಗ್ಸ್ ಇವಾಗ ಸ್ಟಾರ್ಟ್ ಆಗಿರೋದು.
ಹಾಗೆ ಇಲ್ಲಿ ದರ್ಶನ ಪಡಿಬೇಕಂದ್ರೆ, ಬೇಗ ದರ್ಶನ ಬೇಕಂದರೆ 100 ರುಪೀಸ್ ಮತ್ತು 30 ರುಪೀಸ್ ಟಿಕೆಟ್ ಇದೆ. ಅಲ್ಲಿ ಕೌಂಟ್ರಲ್ಲಿ ಟಿಕೆಟ್ ತಗೊಂಡು ಹಾಗೆ ಚಪ್ಪಲಿಯಲ್ಲಿ ಚಪ್ಪಲಿ ಸ್ಟ್ಯಾಂಡಲ್ಲಿ ಹಾಕಿ ಹಾಗೆ ಸರತಿ ಸಾಲಿನಲ್ಲಿ ಮುಂದೆ ಹೋಗಿ. ಹಾಗೆ ಚಾಮುಂಡಿ ಬೆಟ್ಟ ನೋಡಿಕೊಂಡು, ಚಾಮುಂಡಿ ಟೆಂಪಲ್ ನೋಡಿಕೊಂಡು ಇನ್ನು ವಾಪಸ್ ಮೈಸೂರಿಗೆ ಹೋಗೋಣ ಅಂತ ವಾಪಸ್ ಮೈಸೂರು ಪ್ಯಾಲೇಸ್ಗೆ ಹೋದ್ವಿ. ಆವಾಗ ಒಂದು ವ್ಯೂ ಸಿಕ್ತು ನೋಡಿ, ಮೈಸೂರಲ್ಲಿ ಹೇಗೆ ಲೈಟಿಂಗ್ಸ್ ಆಗಿದೆ ಅಂತ.
ನೋಡಿ ಮೈಸೂರಿನ ನೈಟ್ ವ್ಯೂ ವಿತ್ ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಫ್ಯಾಮಿಲಿ.
ನಮ್ಮ ಗಾಂಧಿ ತಾತ ಇದ್ದಾರೆ.
ನೀವು ವಾಯ್ಸ್ ಓವರ್ ಮತ್ತೆ ಕೊಡ್ದಲ್ಲ.
ನೋಡಿ ನೋಡಿ ನೋಡಿ, ವಾ. ಬನ್ನಿ ಅರಮನೆಯ ಲೈಟಿಂಗ್ಸ್ ನೋಡುವ. ಸೂಪರ್ ಆಗಿದೆ ಅಲ್ಲ ಬಲೂನ್? ನೋಡಿ ತುಂಬಾ ರಶ್ ಇದೆ, ನೋಡ್ತಾ ಇರ್ಬೋದು. ಟ್ರಾಫಿಕ್ ಕೂಡ ಅದೇ ತರ ಇದೆ. ಲೈಟಿಂಗ್ಸ್ ನೋಡಿ. ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಪ್ಯಾಲೇಸ್ ನೋಡಿ. ಅಂಬಾರಿ ಬಸ್ ನೋಡಿ ಅಲ್ಲಿ ಸಖತ್ತಾಗಿದೆಯಾ? Double decker.
Oh so sad friends, lightings ಹಾಕಿಲ್ಲ ಅರಮನೆಗೆ. ಆವಾಗ ಲೈಟಿಂಗ್ಸ್ ಹಾಕ್ತೀನಿ ಅಂತ ಹೇಳಿದ್ರು, ಇವಾಗ ಹಾಕಿಲ್ಲ. So sad. Bus ಪ್ರದರ್ಶನಕ್ಕೆ ಬಂದಿದ್ದೀವಿ ನೋಡಿ, ಜನ ಸಾಗರ ಇದೆ, ನೋಡ್ತೀರಾ? ಓಡೆ ಗೊತ್ತಾ?
ಬೆಂಗಳೂರು ಬೆಂಗಳೂರು
ಬೆಂಗಳೂರು ವಾ ಜನ ಮಾರ.
Mysuru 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 full lighting super super.
Mysuru ಎಡ್ಡಂಡ Lightings ಗಳು, ನಮ್ಮ CM ಗಳು, DCM ಗಳು ನೋಡಲ್ಲಿ.
ಬಾಂಡ್ಗಳು ಎಲ್ಲ ಹೋಗೋಣ ನೀನು. ಒಂದು ಮೈಸೂರು ಪ್ಯಾಲೇಸ್
ಇದು ಮೈಸೂರು ಪ್ಯಾಲೇಸ್ ಹತ್ತು. ಆಕ್ಚುಲಿ ಇದು ವಸ್ತು ಪ್ರದರ್ಶನಾಲಯ ಅಷ್ಟೇ. ನಮ್ಮಲ್ಲಿ CM DCM ಅವರ ಫೋಟೋ ಸ್ಟ್ಯಾಚು ಎಲ್ಲ ಇದೆ. ಹಾಗೆ ಜನ ಬೇರೆ ಇದ್ದಾರೆ, ಹಾಗೆ ಫೋಟೋ ತೆಗಿತಾ ಜನ ಬೇರೆ ಇದ್ದಾರೆ ನೋಡಿ, ಜನ ನೋಡಿ. ಬನ್ನಿ ಮುಂದೆ ಹೋಗುವಲ್ಲ, ಮುಂದೆ ಹೋಗುವಲ್ಲ. ವಿಡಿಯೋದಲ್ಲಿ ಹೇಗೆ ಬರ್ತಿದೆ ಗೊತ್ತಿಲ್ಲ. ಬನ್ನಿ. ಫ್ಲವರ್ಸ್ ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು, ಎಲ್ಲ ಇದೆ. ಬನ್ನಿ ಮುಂದೆ ಹೋಗೋಣ. ಯಾವ್ದೋ ವಸ್ತು ಪ್ರದರ್ಶನ ಅಂತೆ, ಟಿಕೆಟ್ ತಗೊಂಡಾಯ್ತು ನೋಡಿ. ಕ್ಯಾಶ್ ಇಲ್ಲದಕ್ಕೆ ಚಿಕ್ಕಿ ಕೊಟ್ಟಿದ್ದಾನೆ, 3 ಕಾಸಿನ ಅವನು. ಚೇಂಜ್ ಇಲ್ಲ ಅಂತ ಚಿಕ್ಕಿ ಕೊಟ್ಟಿದ್ದಾರೆ. ಬನ್ನಿ ಇವಾಗ ಎಂಟ್ರಿ ಆಗುವ, ಒಳಗಡೆ ಏನಿದೆ ನೋಡುವ ಅಲ್ಲ, ನೋಡುವ ಬನ್ನಿ. ಬನ್ನಿ ವಸ್ತು ಪ್ರದರ್ಶನ ನೋಡುವ. Are you enjoying?
I am enjoying.
ಎಂಕು ಬರಲ್ಲ, ಚಿಕ್ಕಿ ಎಂಕು ಬರು, ಚಿಕ್ಕಿ ಬೋಡು. ಸಿದ್ದರಾಮಯ್ಯ ಅಂಗಳಂತೆ, ಏನೇನೇನೇನೋ ಇದೆ.
ಕಂಬಳ ಎರಗಡೆ ಪೆರಗುಲಿ.
ಅದೇ ನೀರು ಹಾರ್ಸರ ಐತಲ್ಲ.
ಇದೇನೋ ಎಕ್ಸಿಬಿಷನ್ ಅಂತೆ, ವಸ್ತು ಪ್ರದರ್ಶನ. ಇಲ್ಲಿ ಏನಿಲ್ಲ, ತುಕಾಲಿ. ಇದನ್ನ ಅಂಡರ್ ಪಾಸ್, ಮೆಜೆಸ್ಟಿಕ್ ಅಂಡರ್ ಪಾಸಿಗೆ ಹೋಗಿ ಆಯ್ತಾ? ಮೆಜೆಸ್ಟಿಕ್ ಅಂಡರ್ ಪಾಸಿಗೆ ಹೋಗಿ, ಇಲ್ಲಿ ಯಾರು ಬರಬೇಡಿ ನೋಡಿ, ಏನಿಲ್ಲ ಇಲ್ಲಿ. ನೋಡಿ, ಇದನ್ನಾರು ಎಕ್ಸಿಬಿಷನ್ ಅಂತಾರ ಗೊತ್ತಿಲ್ಲ. ಇದು ಮಾರ್ಕೆಟ್ ಅನ್ಬೋದಿತ್ತಲ್ಲ. ನಮ್ದು ಎಕ್ಸ್ಪೆಕ್ಟೇಷನ್ ಬೇರೆನೇ ಇತ್ತು, ಯುನಿಕ್ ಆಗಿರೋ ಏನಾರು ಐಟಮ್ ಇರುತ್ತೆ, ಏನಾದರೂ ಮೆಟೀರಿಯಲ್ ಇರುತ್ತೆ ಅಂತ ಅನ್ಕೊಂಡಿದ್ವಿ. ಇಲ್ಲಿ ಬಂದರೆ ಏನಿಲ್ಲ, ಡೈಲಿ ಯೂಸ್ ಪ್ರಾಡಕ್ಟನ್ನು ಇಲ್ಲಿ ಸೇಲ್ ಮಾಡೋದು. ಅದು ಬರೀ ಹೆವಿ ಕಾಸ್ಟ್ಲಿ ನೋಡಿ. ಮೆಣಸು ತೋರಣ ಗೊಬ್ಬರ ಇದೆಯಾ?
ಹಾಗೆ ಇಲ್ಲಿ ಎಕ್ಸಿಬಿಷನ್ ಥರ ಇತ್ತು. ಇಲ್ಲಿ ಏನು ಲೈಟೇ ಹಾಕಿಲ್ಲ, ಏನು ಲೈಟಿಂಗ್ಸ್ ಏನಿಲ್ಲ. ಆದರೆ ಎಕ್ಸಿಬಿಷನ್ ಮಾತ್ರ ಚೆನ್ನಾಗಿತ್ತು. ಇಲ್ಲಿ ಸ್ವಲ್ಪ ಚೆನ್ನಾಗಿರೋದಂದರೆ ಇದೆ.
ಎಕ್ಸಿಬಿಷನ್ ಇದು ಸ್ವಲ್ಪ ಚೆನ್ನಾಗಿದೆ ನೋಡಿ. ಇದು ಸ್ವಲ್ಪ ಚೆನ್ನಾಗಿದೆ ಎಕ್ಸಿಬಿಷನ್ ಅಂದ್ರೆ ಇದು. ಸುಮ್ಮನೆ ಅಲ್ಲಿ ಯಾವುದೋ ಕ್ಲಾತ್ ಎಲ್ಲ ಹಾಕಿ ರಾಸಿ. Don't use mobile phones. ನೋಡಿ, ಬಿಟ್ಟಿ ಬಸ್ ಗೇಮ್ ಇದೆ. ಗೊಬ್ಬರ ಗೊಬ್ಬರ ಆಟ ಆಡ್ತೀಯಾ? ಆಟ ಆಡ್ತೀಯಾ?
ಗೊತ್ತಿಲ್ಲ ನಂಗೆ ಹೊಡಿಲಿಕ್ಕೆ.
ಏ ಹೊಡಿಲಿಕ್ಕೆ ಎಂತ ಇಲ್ಲ ಸರ್. ಆಟ ಆಡ್ತೀರಾ ಸರ್? ಆಟ ಆಡ್ತೀರಾ? ಗೊಬ್ಬಗನ ಗೊಬ್ಬಗನ ಬಲೆ ಗೈಸ್, ಬನ್ನಿ ಗೈಸ್, ಆಟ ಆಡುವಲ್ಲ, ಕೂಡುವ ಕೂರುವ ಅದರಲ್ಲಿ. ನನಗೆ ಅದರಲ್ಲಿ ಕೂರಬೇಕು.
ನೋಡಿ, ಇಲ್ಲಿ ಅಂತೂ ಜನ ಸುಮಾರಿದ್ದಾರೆ, ಆದ್ರೆ ಸೂಪರ್ ಆಗಿದೆ, ಚೆನ್ನಾಗಿ ಆಡ್ಬೋದು. ಜಾಲಿ ಜಾಲಿ ಜಾಲಿ, ಫುಲ್ಲು ಜಾಲಿ. ಚೆನ್ನಾಗಿದೆ ನೋಡಿ. ಮೈಸೂರು ಅಂತೂ ಲೈಟ್ ಅಲ್ಲೇ ಜಗ ಜಗ ಅಂತಿದೆ. ಲೈಟಿಂಗ್ಸ್ ಅಂತೂ ಸೂಪರ್ ಆಗಿದೆ. Ghost ride. ಇಡ್ಲಿ ಅಂತೆ, ಚೆನ್ನಾಗಿದೆ ನೋಡುವ ಹೋಗಿ. ಫೈನಲಿ ವಸ್ತು ಪ್ರದರ್ಶನ ಮುಗೀತು. ಎಲ್ಲ ಕತ್ತಲೆ, ಲೈಟ್ ಎಲ್ಲ ಆಫ್ ಆಗಿದೆ. ಎಲ್ಲ ಕತ್ತಲೆ ಮಾಡಿ ನಮ್ಮನ್ನು ಕಳಿಸ್ತಾ ಇದ್ದಾರೆ. ಗಂಟೆ 11 ಗಂಟೆ ಆಯಿತು. ಇದೊಂದು ಲೈಟ್ ಇದೆ ನೋಡಿ, ನೋಡಿ ಎಲ್ಲ ಆಫ್, ಎಲ್ಲ ಹೊರಗಡೆ ಇವಾಗ.
ನೋಡಿ, ಬಲೂನ್ ಲೈಟ್ ಮಾತ್ರ ಸಖತ್ತಾಗಿ ಮಿಂಚ್ತಾ ಇದೆ ಅಲ್ಲ.
ಆಯಿತು, ಫೈನಲಿ ಮೈಸೂರು ದಸರಾ ಮುಗೀತು. ಏನು ನೋಡಿಲ್ಲ ಮಾತ್ರ, ಏನು ನೋಡೋಕ್ಕೂ ಆಗಿಲ್ಲ, ಏನು ನೋಡಿಲ್ಲ. ಚಾಮುಂಡಿ ಬೆಟ್ಟ ಒಂದು ಹೋಗಿದ್ವಿ, ಮೈಸೂರು ಪ್ಯಾಲೇಸ್ ಹತ್ರ ಒಂದು ಎಂಟ್ರಿ, ಇನ್ಸೈಡ್ ಬಿಟ್ಟಿಲ್ಲ. ಆಮೇಲೆ ವಸ್ತು ಪ್ರದರ್ಶನ ಲೈಕ್ ಒಂದು ಹೋಗಿದ್ವಿ, ಸ್ವಲ್ಪ ಇತ್ತು. ಆಮೇಲೆ ವಸ್ತು ಏನು ಇರಲಿಲ್ಲ ನೋಡೋದಕ್ಕೆ, ಬರೀ ಸೇಲ್ಸ್ ಮಾತ್ರ ಇತ್ತು. ಇವಾಗ ಹೊರಟಿದ್ವಿ, ಗಂಟೆ ಒಂದು 11:30 ಆಯಿತು. ಎಲ್ಲ ಲೈಟಿಂಗ್ಸ್ ಎಲ್ಲ ಆಫ್ ಮಾಡಿದ್ದಾರೆ. ಅವಾಗ ಈವ್ನಿಂಗ್ವರೆಗೆ ಇತ್ತು, ಒಂದು 10 ಗಂಟೆವರೆಗೆ ಇರ್ತದೆ ಲೈಟಿಂಗ್ಸ್. ಆಮೇಲೆ ಲೈಟ್ ಎಲ್ಲ ಇರಲಿಲ್ಲ. ಹಾಗೆ ಎಲ್ರಿಗೂ ಒಂದು ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ G1 YENEKAL ಅಂತ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.